ಡೊನಾಲ್ಡ್ ಟ್ರಂಪ್ ಅವರ ಇತ್ತೀಚಿನ ರಜಾದಿನ ಹೇಗಿತ್ತು ಅನ್ಕೊಂಡಿದ್ದೀರಾ? ಲೇಟ್ ನೈಟ್ ಹೋಸ್ಟ್ ಜಿಮ್ಮಿ ಕಿಮ್ಮೆಲ್ ಹೇಳೋ ಪ್ರಕಾರ ಅದೊಂದು ಸುಮ್ನೆ ರಜಾದಿನ ಆಗಿರ್ಲಿಲ್ಲ, ಬದಲಿಗೆ ಘಟನೆಗಳ ಒಂದು ದೊಡ್ಡ ಬಿರುಗಾಳಿನೇ ಎದ್ದಿತ್ತು ಅಂತಾರೆ. ಸರಿ, ಈ ಒಂದು ವಿವರಣೆಯಲ್ಲಿ ಆ ಬಿರುಗಾಳಿ ಅಂದ್ರೆ ಏನಾಗಿತ್ತು, ಅದರ ಹಿಂದಿನ ಕಥೆ ಏನು, ಒಂದೊಂದಾಗಿ ನೋಡ್ತಾ ಹೋಗೋಣ. ಜಿಮ್ಮಿ ಕಿಮ್ಮೆಲ್ ಅವರ ಮಾತಲ್ಲೇ ಹೇಳೋದಾದ್ರೆ, ಇದನ್ನೆಲ್ಲ ವಿವರಿಸೋಕೆ 9 ಭಾಗಗಳ ಕೆನ್ ಬರ್ನ್ಸ್ ಡಾಕ್ಯುಮೆಂಟರಿ ಸೀರೀಸ್ ಬೇಕು ಅಂತ. ಅಂದ್ರೆ ಕೆನ್ ಬರ್ನ್ಸ್ ಅಮೆರಿಕಾದ ಒಬ್ಬ ಪ್ರಸಿದ್ಧ ಡಾಕ್ಯುಮೆಂಟರಿ ಫಿಲ್ಮ್ ಮೇಕರ್. ಅವರ ಡಾಕ್ಯುಮೆಂಟ್ರಿಗಳು ಎಷ್ಟು ಡೀಟೇಲ್ ಆಗಿರುತ್ತೆ ಅಂದ್ರೆ, ಅದೇ ರೀತಿ ಟ್ರಂಪ್ ಅವರ ರಜಾದಿನದ ಒಂದೊಂದು ಕ್ಷಣವನ್ನೂ ಆಳವಾಗಿ ವಿಶ್ಲೇಷಣೆ ಮಾಡಬೇಕಾಗುತ್ತೆ ಅನ್ನೋದು ಕಿಮ್ಮೆಲ್ ಅವರ ಅನಿಸಿಕೆ. ಅಷ್ಟರ ಮಟ್ಟಿಗೆ ಆ ರಜಾದಿನ ಅಸಾಮಾನ್ಯವಾಗಿತ್ತು ಅಂತ.
ಅವರ ಆಕ್ಟಿವಿಟಿ ಎಷ್ಟಿತ್ತು ಅನ್ನೋದಕ್ಕೆ ಈ ನಂಬರ್ ನೋಡಿ, 556. ಹೌದು, ಕೇವಲ 2 ವಾರದಲ್ಲಿ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಅಕೌಂಟ್ನಲ್ಲಿ ಬರೋಬ್ಬರಿ 556 ಪೋಸ್ಟ್ಗಳನ್ನ ಹಾಕಿದ್ರು. ಅಂದ್ರೆ ದಿನಕ್ಕೆ ಸುಮಾರು 40 ಪೋಸ್ಟ್ಗಳು. ಯೋಚನೆ ಮಾಡಿ, ಎಂಥ ಸ್ಪೀಡ್! ಹಾಗಾದ್ರೆ ಬನ್ನಿ, ಈ ಪೂರ್ತಿ ಕತೆಯನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲು ಅವರ ಕೆನ್ ಬರ್ನ್ಸ್ ಹಾಲಿಡೇ ಬಗ್ಗೆ ಮಾತಾಡೋಣ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಎದ್ದಿದ್ದ ಬಿರುಗಾಳಿ, ಕೆಲವು ವಿಚಿತ್ರವಾದ public moments, Operation Absolute Resolve ಅನ್ನೋ ಒಂದು ಕಾರ್ಯಾಚರಣೆ ಮತ್ತು ಕೊನೆಯಲ್ಲಿ ಅವರು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಆ ಕಾಗ್ನಿಟಿವ್ ಟೆಸ್ಟ್ನ ಸಾಧನೆ, ಇದನ್ನೆಲ್ಲ ಒಂದೊಂದಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದ್ಲು ಕಿಮ್ಮೆಲ್ ಯಾಕೆ ಈ ರಜಾದಿನವನ್ನ ಕೆನ್ ಬರ್ನ್ಸ್ ಹಾಲಿಡೇ ಅಂತ ಕರೆದ್ರು, ಆ ಸೀನ್ ಹೇಗಿತ್ತು ಅಂತ ನೋಡೋಣ ಬನ್ನಿ. ಆ ಡಾಕ್ಯುಮೆಂಟರಿಯ ಮೊದಲ ಚಾಪ್ಟರ್ ಅದೇ ಸೋಷಿಯಲ್ ಮೀಡಿಯಾ. ಇಲ್ಲಿ ಬರೀ ಪೋಸ್ಟ್ಗಳ ನಂಬರಷ್ಟೇ ಅಲ್ಲ, ಅದರಲ್ಲಿದ್ದ ಕಂಟೆಂಟ್ ಕೂಡ ಅಷ್ಟೇ ನಾಟಕೀಯವಾಗಿತ್ತು. ಒಂದು ಉದಾಹರಣೆ ತಗೊಳ್ಳಿ. ಕ್ರಿಸ್ಮಸ್ ಹಬ್ಬದ ದಿನ, ಅದು ಮಧ್ಯರಾತ್ರಿ. ಎಲ್ರೂ ಹಬ್ಬದ ಶುಭಾಶಯ ಹೇಳ್ತಿರೋ ಟೈಮಲ್ಲಿ ಟ್ರಂಪ್ ಅವರು ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು ಮತ್ತು ಲೇಟ್ ನೈಟ್ ಶೋಗಳ ಬ್ರಾಡ್ಕಾಸ್ಟ್ ಲೈಸೆನ್ಸನ್ನೇ ಕ್ಯಾನ್ಸಲ್ ಮಾಡ್ಬೇಕಾ ಅಂತ ಪ್ರಶ್ನೆ ಮಾಡಿದ್ರು. ಕಿಮ್ಮಲ್ ತಮ್ಮ ಮಾತುಗಳಲ್ಲಿ ಇದನ್ನೇ ಹೈಲೈಟ್ ಮಾಡಿದ್ರು. ಇನ್ನೂ ಒಂದು ಕ್ರಿಸ್ಮಸ್ ಮೆಸೇಜ್ ಇತ್ತು, ಅದು ಇದಕ್ಕಿಂತ ವಿಚಿತ್ರವಾಗಿತ್ತು. ಅದರಲ್ಲಿ ಅವರು ಜೆಫ್ರಿ ಎಪ್ಸ್ಟೀನ್ನನ್ನ ಇಷ್ಟಪಡೋರ್ಗೂ ಕ್ರಿಸ್ಮಸ್ ಶುಭಾಶಯ ಹೇಳಿದ್ರು. ಈ ತರದ ಒಂದು ಅಸಾಮಾನ್ಯ ಮೆಸೇಜನ್ನ ಕಿಮ್ಮೆಲ್ ತಮ್ಮ ಶೋನಲ್ಲಿ ಎತ್ತಿ ತೋರಿಸಿದ್ರು.
ಆದ್ರೆ ಬಹುಶಃ ಎಲ್ಲಕ್ಕಿಂತ ಜಾಸ್ತಿ ಗಮನ ಸೆಳೆದಿದ್ದು ಈ ಒಂದು ಲೈನ್: "ಇದು ನಿಮ್ಮ ಕೊನೆಯ ಕ್ರಿಸ್ಮಸ್ ಆಗಬಹುದು, ಎಂಜಾಯ್ ಮಾಡಿ. ಹಬ್ಬದ ಶುಭಾಶಯ ಹೀಗಿರುತ್ತಾ?" ಈ ವಾಕ್ಯದ ಹಿಂದಿರೋ ಒಂದು ಥ್ರೆಟನಿಂಗ್ ಟೋನ್ ಮತ್ತೆ ಆ ಅಸ್ಪಷ್ಟತೆಯನ್ನ ಕಿಮ್ಮೆಲ್ ಪ್ರಶ್ನೆ ಮಾಡಿದ್ರು. ಇದು ಶುಭಾಶಯದ ತರಹ ಖಂಡಿತ ಇರ್ಲಿಲ್ಲ ಅನ್ನೋದು ಅವರ ಪಾಯಿಂಟ್ ಆಗಿತ್ತು.
ಸರಿ, ಈ ಬಿರುಗಾಳಿ ಬರೀ ಆನ್ಲೈನಿಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ. ಪಬ್ಲಿಕ್ ಆಗಿಯೂ ಕೆಲವು ಅಸಾಮಾನ್ಯ ಘಟನೆಗಳು ನಡೆದ್ವು. ಕಿಮ್ಮೆಲ್ ಅವನ್ನೆಲ್ಲ ಒಂದೊಂದಾಗಿ ಲಿಸ್ಟ್ ಮಾಡಿದ್ರು. ಕಿಮ್ಮೆಲ್ ಹೇಳೋ ಪ್ರಕಾರ ಆ ಟೈಮ್ ಪೂರ್ತಿ ಗೊಂದಲಮಯವಾಗಿತ್ತು.
ಕೆಲವು ಉದಾಹರಣೆಗಳನ್ನ ನೋಡೋದಾದ್ರೆ, ಟ್ರಂಪ್ ಹೋಸ್ಟ್ ಮಾಡಿದ ಕೆನೆಡಿ ಸೆಂಟರ್ ಆನರ್ಸ್ ಪ್ರೋಗ್ರಾಂ ಹಿಸ್ಟ್ರಿಯಲ್ಲೇ ಅತಿ ಕಮ್ಮಿ ರೇಟಿಂಗ್ ಪಡಿತು. ಒಂದು ರ್ಯಾಲಿಯಲ್ಲಿ ಫಸ್ಟ್ ಲೇಡಿಯ ಒಳ ಉಡುಪುಗಳ ಬಗ್ಗೆ ಕಾಮೆಂಟ್ ಮಾಡಿದ್ರು. ಅಷ್ಟೇ ಅಲ್ಲ, ಸ್ಯಾಂಟಾ ಟ್ರ್ಯಾಕರ್ ಹಾಟ್ಲೈನ್ನಲ್ಲಿ ಮಕ್ಕಳ ಜೊತೆ ಮಾತಾಡ್ಬೇಕಾದ್ರೆ ತಾನು ಯಾವ್ಯಾವ ಸ್ಟೇಟ್ಸ್ ಗೆದ್ದೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಮತ್ತು 5 ವರ್ಷದಲ್ಲಿ ಮೂರನೇ ಸಾರಿ ರ್ಯಾಪರ್ ವ್ಯಾನಿಲಾ ಐಸ್ ಅವರನ್ನ ತಮ್ಮ ಹೊಸ ವರ್ಷದ ಪಾರ್ಟಿಗೆ ಕರೆಸಿದ್ರು. ಈ ಎಲ್ಲಾ ಘಟನೆಗಳನ್ನ ಕಿಮ್ಮೆಲ್ ಒಂದ್ರ ಹಿಂದೊಂದ ಹೇಳ್ತಾ ಹೋದ್ರು. ಇಷ್ಟೆಲ್ಲ ಆದ್ಮೇಲೆ ಕಿಮ್ಮೆಲ್ ಅವರ ಮಾತುಗಳು ಸಡನ್ ಆಗಿ ಫಾರಿನ್ ಪಾಲಿಸಿ ಕಡೆಗೆ ತಿರುಗಿತು. ಅಲ್ಲಿ ಅವರೊಂದು ದೊಡ್ಡ ಮಿಲಿಟರಿ ಆಪರೇಷನ್ ಬಗ್ಗೆ ಮಾತಾಡಿದ್ರು. ಕಿಮ್ಮೆಲ್ ವಿವರಿಸಿದ ಹಾಗೆ ವೆನೆಜುವೆಲಾದಲ್ಲಿ ಆಪರೇಷನ್ ಆಬ್ಸಲ್ಯೂಟ್ ರಿಸಾಲ್ವ್ ಅಂತ ಒಂದು ಆಪರೇಷನ್ ನಡೀತು. ಇದರಲ್ಲಿ ಡೆಲ್ಟಾ ಫೋರ್ಸ್ನವರು ಅಧ್ಯಕ್ಷ ನಿಕೋಲಸ್ ಮಡೂರೋ ಅವರನ್ನ ಸೆರೆ ಹಿಡಿದ್ರು ಅಂತ ಹೇಳಲಾಯ್ತು. ಆದ್ರೆ ಕಿಮ್ಮೆಲ್ ಹೇಳೋ ಪ್ರಕಾರ ಈ ಆಪರೇಷನ್ ಮಾಡಿದ್ದಕ್ಕೆ ನಿಜವಾದ ಕಾರಣ ದೇಶದೊಳಗಿನ ಸಮಸ್ಯೆಗಳಿಂದ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋದಾಗಿತ್ತು. ಇದೇ ತರ ಬಿನ್ ಲ್ಯಾಡನ್ ಬಗ್ಗೆ ಟ್ರಂಪ್ ಮಾಡಿದ ಒಂದು ಕ್ಲೇಮ್ ಕೂಡ ಫ್ಯಾಕ್ಟ್ ಚೆಕ್ಗೆ ಒಳಗಾಯ್ತು. ನಾನು ಅಟ್ಯಾಕ್ ಆಗೋ ಒಂದು ವರ್ಷದ ಮುಂಚೆನೇ ಬಿನ್ ಲ್ಯಾಡನ್ ಬಗ್ಗೆ ಬರೆದಿದ್ದೆ ಅಂತ ಟ್ರಂಪ್ ಹೇಳಿದ್ರು. ಆದ್ರೆ ಕಿಮೆಲ್ ಅವರ ಫ್ಯಾಕ್ಟ್ ಚೆಕ್ ಪ್ರಕಾರ ಕತೆನೇ ಬೇರೆ ಇತ್ತು. ಕ್ಲಿಂಟನ್ ಬಿನ್ ಲ್ಯಾಡನ್ ಮೇಲೆ ಆರೋಪ ಹೊರಿಸಿದ 2 ವರ್ಷದ ನಂತರ ಬರೆದ ಒಂದು ಪುಸ್ತಕದಲ್ಲಿ ಅವನ ಬಗ್ಗೆ ಒಂದು ಚಿಕ್ಕ ಉಲ್ಲೇಖ ಇತ್ತಷ್ಟೇ. ಅದರಲ್ಲಿ ಯಾವುದೇ ವಾರ್ನಿಂಗ್ ಅಥವಾ ಪ್ರೆಡಿಕ್ಷನ್ ಇರಲಿಲ್ಲ ಅಂತ ಕಿಮೆಲ್ ಸ್ಪಷ್ಟಪಡಿಸಿದ್ರು. ಸರಿ, ಈಗ ಕಿಮ್ಮೆಲ್ ಅವರ ಮೋನೊಲಾಗ್ನ ಕೊನೆಯ ಭಾಗಕ್ಕೆ ಬರೋಣ. ಇದು ಬಹುಶಃ ಎಲ್ಲರಿಗಿಂತ ಹೆಚ್ಚು ನೆನಪಿನಲ್ಲಿ ಉಳಿಯುವಂಥದ್ದು. ವಿಷಯ ಏನಂದ್ರೆ ಟ್ರಂಪ್ ಅವರ ಕಾಗ್ನಿಟಿವ್ ಹೆಲ್ತ್, ಅಂದ್ರೆ ಅವರ ಮಾನಸಿಕ ಸಾಮರ್ಥ್ಯದ ಬಗ್ಗೆ.
ಈ ಇಡೀ ಚರ್ಚೆಯ ಸೆಂಟರ್ ಪಾಯಿಂಟು ಟ್ರಂಪ್ ಅವರ ಈ ಒಂದು ಸ್ಟೇಟ್ಮೆಂಟ್ ಆಗಿತ್ತು. ನಾನು ನನ್ನ ಕಾಗ್ನಿಟಿವ್ ಎಕ್ಸಾಮ್ನಲ್ಲಿ ಸತತ ಮೂರನೇ ಸಾರಿ ಏಸ್ ಮಾಡಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ರು.
ಆದ್ರೆ ಪ್ರಶ್ನೆ ಇರೋದು, ಈ ಟೆಸ್ಟ್ ನಿಜವಾಗ್ಲೂ ಅಷ್ಟು ಕಷ್ಟ ಇದೆಯಾ? ಇದೇ ಪ್ರಶ್ನೆಗೆ ಉತ್ತರ ಕೊಡೋಕೆ ಜಿಮ್ಮಿ ಕಿಮೆಲ್ ತಾವೇ ಆ ಟೆಸ್ಟ್ನನ್ನ ತಮ್ಮ ಶೋನಲ್ಲಿ ಲೈವ್ ಆಗಿ ತಗೊಂಡ್ರು. ಹಾಗಾದ್ರೆ ಆ ಜೀನಿಯಸ್ ಟೆಸ್ಟ್ನಲ್ಲಿ ಏನಿತ್ತು ಅಂತ ನೋಡೋಣ ಬನ್ನಿ. ಮೊದಲು ನಂಬರ್ಸ್ ಮತ್ತೆ ಲೆಟರ್ಸ್ನ ಒಂದಕ್ಕೊಂದು ಜೋಡ್ಸೋದು. ಆಮೇಲೆ ಒಂದು ಕ್ಯೂಬ್ ಚಿತ್ರವನ್ನ ನೋಡಿ ಹಾಗೆ ಬರೆಯೋದು. ಗಡಿಯಾರ ಬರ್ದು ಅದರಲ್ಲಿ 11 ಗಂಟೆ 10 ನಿಮಿಷ ತೋರ್ಸೋದು. ಆಮೇಲೆ ಸಿಂಹ, ಖಡ್ಗಮೃಗ, ಒಂಟೆ ಈ ಪ್ರಾಣಿಗಳ ಚಿತ್ರ ನೋಡಿ ಹೆಸರು ಹೇಳೋದು. ಕೆಲವು ಪದಗಳನ್ನ ನೆನ್ಪಿಟ್ಕೊಳ್ಳೋದು ಮತ್ತೆ 100ರಿಂದ 7ನ್ನ ಕಳೆಯೋದು. ಈ ತರದ ಸರಳ ಪ್ರಶ್ನೆಗಳಿದ್ವು. ಹಾಗಾದ್ರೆ ರಿಸಲ್ಟ್ ಏನಾಯ್ತು? ಜಿಮ್ಮಿ ಕಿಮ್ಮೆಲ್ ಆ ಟೆಸ್ಟ್ನಲ್ಲಿ ಸುಲಭವಾಗಿ ಪಾಸಾಗಿ ಪರ್ಫೆಕ್ಟ್ ಸ್ಕೋರ್ ಮಾಡಿದ್ರು, 100ಕ್ಕೆ 100. ಇದುವೇ ಕಿಮ್ಮೆಲ್ ಅವರ ಮಾತುಗಳ ಕ್ಲೈಮ್ಯಾಕ್ಸ್ ಆಗಿತ್ತು. ಹಾಗಾದ್ರೆ ಈ ಇಡೀ ವಿವರಣೆಯನ್ನ ಒಂದು ಉತ್ತರದ ಬದಲು ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಯೋಚನೆ ಮಾಡಿ ನೋಡಿ, ಒಬ್ಬ ನಾಯಕನ ಸಾಮರ್ಥ್ಯವನ್ನ ಅಳಿಯೋಕೆ ಇಂಥ ಒಂದು ಸರಳವಾದ ಟೆಸ್ಟ್ ಬಗ್ಗೆ ಪದೇ ಪದೇ ಮಾತಾಡೋದು ಸಾರ್ವಜನಿಕ ನಾಯಕತ್ವದ ಗುಣಮಟ್ಟದ ಬಗ್ಗೆ ಮತ್ತೆ ಆ ಹುದ್ದೆಗೆ ಇರಬೇಕಾದ ಅರ್ಹತೆಯ ಬಗ್ಗೆ ನಮ್ಮ ಗ್ರಹಿಕೆಗಳು ಹೇಗಿವೆ ಅನ್ನೋದನ್ನ ತೋರಿಸುತ್ತೆ ಅಲ್ವಾ? ಈ ಪ್ರಶ್ನೆಯನ್ನ ಮನಸ್ಸಲ್ಲಿಟ್ಕೊಂಡು ಈ ಸಂಚಿಕೆಯನ್ನ ಮುಗಿಸೋಣ.